Hi friend, welcome to my YouTube channel. ಎಲ್ಲ ಹೇಗಿದ್ದೀರಲ್ಲ, ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಾನು ಇವಾಗ ಗಗನಚುಕ್ಕಿ ಭರಚುಕ್ಕಿಗೆ ಹೋಗಿದ್ದೆ. ನೋಡೋಕ್ಕೆ ಕಣ್ಣು ಸಾಲಲ್ಲ ಸ್ನೇಹಿತರೆ. ಮಳವಳ್ಳಿ ಹತ್ರ ಇರುವಂಥ ಗಗನಚುಕ್ಕಿ ಭರಚುಕ್ಕಿ ಅದರ ಲೈಟಿಂಗ್ಸ್ ಅರೇಂಜ್ಮೆಂಟಲ್ಲಂತ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಸ್ನೇಹಿತರೆ. ತುಂಬ ಜನ ಸೇರಿದರು, ತುಂಬಾ ಕ್ರೌಡಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಅದರಿಂದ ನಮಗೆ ವೀಡಿಯೋ ಮಾಡಿದ್ದೀನಿ, ನಿಮ್ಮ ಮುಂದೆ ನಾನು ಶೇರ್ ಮಾಡಿದ್ದೀನಿ. ನೋಡಿ, ಕಣ್ಣು ತುಂಬಿಸ್ಕೊಳ್ಳಿ. ಒಂದಕ್ಕೊಂದು ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದ್ರು, ಆದರೂ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಎರಡು ಕಣ್ಣು ಸಾಲ್ತಿರ್ಲಿಲ್ಲ ಸ್ನೇಹಿತರೆ. ನನಗಂತೂ ತುಂಬಾ ಎಂಜಾಯ್ ಮಾಡಿದ್ದೀನಿ. ನೀವು ನೋಡಿ ಸ್ನೇಹಿತರೆ, ನಿಮಗೂ ಯೂಸ್ ಆಗಲಿ. ಯಾರೆಲ್ಲ ಹೋಗಿಲ್ವೋ ಅವ್ರು ಈ ವಿಡಿಯೋನ ನೋಡಿ, ಹೋಗೋ ಅನುಕೂಲ ಇರೋರು ಹೋಗಿ ನೋಡ್ಕೊಂಡು ಬನ್ನಿ. ತುಂಬಾ ಚೆನ್ನಾಗಿದೆ. ಇವಾಗ ಮಳೆ ಇರೋದ್ರಿಂದ ನೀರಂತೂ ತುಂಬಾ ಜಾಸ್ತಿ ಇದೆ ಸ್ನೇಹಿತರೆ. ಸಖತ್ತಾಗಿರುತ್ತೆ ನೋಡೋಕ್ಕೆ. ಯಾವಾಗಾದ್ರು ವೀಕೆಂಡಲ್ಲಿ ಯಾವಾಗಾದರೂ ನೋಡಿ, ತುಂಬ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ಬೋದು ಸ್ನೇಹಿತರೆ ವೀಕೆಂಡಲ್ಲಿ. ನೋಡಿ, ಕಲರ್ ಕಲರ್ ಲೈಟಿಂಗ್ಸು ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಎಷ್ಟು ಕಲರ್ಗಳೆಲ್ಲ ಹಾಕಿದ್ದಾರೆ ನೋಡಿ ಸ್ನೇಹಿತರೆ. ಭಾರತಾಂಬೆ ಫೋಟೋನ ಚಿತ್ರನ ಯಾವ ರೀತಿ ಲೈಟಿಂಗ್ಸ್ ಮಾಡಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನೋಡು, ಹಸು ಉಳಿತಾ ಇರೋದು ಯಾವ ರೀತಿ ಮಾಡಿದ್ದಾರೆ. ಇದೆಲ್ಲ ಮಾಡಬೇಕು ಅಂದ್ರೆ ತುಂಬಾ ಕಷ್ಟ ಸ್ನೇಹಿತರೆ, ಆದರೂ ಇದೆಲ್ಲ ಮಾಡಿದ್ದಾರೆ. ಎಷ್ಟೊಂದು ಚೆನ್ನಾಗಿ ಮೂಡ್ ಬರ್ತಾ ಇದೆ ನೋಡಿ. ಲೈಟಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ನಂಗಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲಿಲ್ಲ, ತುಂಬಾ ಖುಷಿ ಆಯಿತು ಸ್ನೇಹಿತರೆ. ನೋಡಿ ಯಾವ ರೀತಿ ಲೈಟಿಂಗ್ಸು ನೋಡೋಕ್ಕೆ ಕಣ್ಣು ಸಾಲ್ತಾ ಇಲ್ಲ. ಏನು ಜನ ಅಂತೀರ, ತುಂಬಾ ಜನ ಸೇರಿದರು. ಕತ್ತಲೆ ಆದ್ರೂ ಎಷ್ಟು ಜನ ಇರ್ತೀರ ಅಂದರೆ ಅಷ್ಟು ಜನ ಇದ್ದರು ಸ್ನೇಹಿತರೆ. ಕಲರ್ ಕಲರ್ ಲೈಟಿಂಗ್ಸ್ಗಳು, ನೀರ ಮೇಲೆಲ್ಲ ಎಷ್ಟು ಕಲರ್ಸ್ ಬೀಳ್ತಾಯಿದೆ ನೋಡಿ. ಎಲ್ಲ ಕಲರ್ಸ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡಿದ್ರು ಸ್ನೇಹಿತರೆ. ನೋಡಿ ಜನಗಳು ನೋಡಿ ಎಲ್ಲ ಯಾವ ರೀತಿ ನಿಂತಿದ್ದಾರೆ ನೋಡ್ಕೊಂಡು ಕಣ್ಣು ತುಂಬಿಸ್ಕಾಯ್ತಾ ಇದ್ದಾರೆ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿಯಾಗಿ ಎಂಜಾಯ್ ಎಲ್ಲ ಮಾಡಿದೆ. ನೋಡಿ, ನೋಡೋಕ್ಕೆ ಎಷ್ಟು ಜನ ಬಂದಿದ್ರು ಗೊತ್ತಾ. ತುಂಬ ಚೆನ್ನಾಗಿತ್ತು ಪ್ರೋಗ್ರಾಮ್ ಎಲ್ಲ, ತುಂಬಾ ಚೆನ್ನಾಗಿ ನಡೆಸಿದ್ರು. ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಇತ್ತು ಸ್ನೇಹಿತರೆ. ಲೈಟಿಂಗ್ಸ್ ಅಂತೂ ತುಂಬ ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ ಕಲರ್ ಕಲರ್ ಲೈಟಿಂಗ್ಸು. ಜನಗಳೆಲ್ಲ ನೋಡಿ ಯಾವ ರೀತಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಅಷ್ಟು ಅದ್ಭುತವಾಗಿತ್ತು ಸ್ನೇಹಿತರೆ. ನೋಡಿ ಯಾವ ರೀತಿ ಮೂಡ್ ಬರ್ತಾ ಇದೆ.
ನೀರಿನಲ್ಲಿ ಯಾವ ರೀತಿ ನೋಡಿ, ತುಂಬ ಚೆನ್ನಾಗಿ ಮಾಡಿದರು ಸ್ನೇಹಿತರೆ. ನೀರು ಬೀಳ್ತಾ ಇರೋದು ನೋಡಿ, ಎಷ್ಟು ಚೆನ್ನಾಗಿದೆ ಲೈಟಿಂಗ್ಸ್ ನೋಡಿ, ಎಷ್ಟು ಚೆನ್ನಾಗಿ ಓಡ್ತಾ ಇದೆ. ತುಂಬ ಚೆನ್ನಾಗಿದೆ ನೋಡಿ. ಗಗನಚುಕ್ಕಿ ನೋಡಿ, ಹಸು ಉಳ್ತಾ ಇರೋದು, ಬಟರ್ಫ್ಲೈ ಎಲ್ಲ ಮಾಡಿದ್ದಾರೆ ನೋಡಿ. ಭಾರತಾಂಬೆ. ಆ ಲೈಟಿಂಗ್ಸ್ ನೋಡೋಕ್ಕೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಎಷ್ಟು ಜನ ಅಂತೀರ ನೋಡಿ ಸ್ನೇಹಿತರೆ. ಡ್ಯಾನ್ಸ್ ಪ್ರೋಗ್ರಾಮು ಮಾಡಿದರು, ಹಾಡು, ಡ್ಯಾನ್ಸ್ ಪ್ರೋಗ್ರಾಮು ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನೀವು ಸಾಧ್ಯವಾದರೆ ಹೋಗಿ ವೀಕೆಂಡಲ್ಲಿ ನೋಡಿ, ಎಂಜಾಯ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಳೆ ಏನೂ ಬಂದಿಲ್ಲ, ಅದರಲ್ಲಿ ಅಚ್ಚುಕಟ್ಟಾಗಿ ಫಂಕ್ಷನ್ ನೆರವೇರ್ತು ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ನೋಡಿ, ಹಾಡಂತೂ ತುಂಬ ಚೆನ್ನಾಗಿ ಹಾಡು ಹೇಳಿದ್ರು. ನೀವು ಹೋಗಿ ಎಂಜಾಯ್ ಮಾಡಿ, ವೀಕೆಂಡಲ್ಲಿ ಹೋಗಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಮಳವಳ್ಳಿ ಹತ್ರನೇ ಬರುತ್ತೆ ಗಗನಚುಕ್ಕಿ ಭರಚುಕ್ಕಿ ಅಂತ, ಎರಡು ಅಕ್ಕಪಕ್ಕನೇ ಇದೆ. ಸಲ ವೀಕೆಂಡಲ್ಲಿ ಹೋಗಿ ನೋಡಿ, ಎಂಜಾಯ್ ಮಾಡಿ, ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ. ಕೊನೆ ತನಕ ನನ್ನ ವೀಡಿಯೋನ ನೋಡಿ, ನನ್ನ ಚಾನಲ್ಗೆ ಪ್ರೋತ್ಸಾಹ ಕೊಡಿ. ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಹೊಂದಿದ್ರೆ ಸಾಕು ಸ್ನೇಹಿತರೆ, ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ನಾನು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಮಾಡೋ ಅವಕಾಶ ಮಾಡಿಕೊಡಿ ಸ್ನೇಹಿತರೆ. ತುಂಬಾ ಎಂಜಾಯ್ ಮಾಡಿದ್ದೀನಿ, ನೀವು ಹೋಗಿ ಎಂಜಾಯ್ ಮಾಡಿ. ನಂಗಂತೂ ತುಂಬ ಅಂದರೆ ತುಂಬಾ ಖುಷಿಯಾಯಿತು ಇದೆಲ್ಲ ನೋಡಿ. ನಾನು ಫಸ್ಟ್ ಟೈಮ್ ಹೋಗ್ತಾಯಿದ್ದೀನಿ, ವರ್ಷ ವರ್ಷ ಮಾಡ್ತಾರೆ, ನಾನು ಈ ಸರ್ತಿ ನಾನೇ ಫಸ್ಟ್ ಟೈಮ್ ಹೋಗಿದ್ದೀನಿ. Thank you for watching ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.